ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬನ್ನಿ ಶುರು ಮಾಡೋಣ. ಸ್ನೇಹಿತರೆ, ನಾಳೆ RCB versus, ನಾಳೆ ಅಲ್ಲ ಇವತ್ತೇ RCB versus DC match ನಡೀತಾ ಇದೆ. ಎಲ್ಲಿ ಅಂದರೆ ಬೆಂಗಳೂರಲ್ಲಿ. ಸ್ನೇಹಿತರೆ, ಮ್ಯಾಚ್ನ ಸ್ಕ್ವಾಡ್ ಯಾವ ಥರ ಇರ್ತಾರೆ ಅಂತ ನಾವು ನೋಡುತ್ತಾ ಹೋಗೋದಾದರೆ ಸ್ನೇಹಿತರೆ, ವಿರಾಟ್ ಕೊಹ್ಲಿ ಅವರಿದ್ದಾರೆ ನಮ್ಮ ಬೆಂಗಳೂರಿನ ಕಡೆ. ವಿರಾಟ್ ಕೊಹ್ಲಿ ಗೊತ್ತಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ, ಒಳ್ಳೆ ಫಾರ್ಮಲ್ಲೇ ಇದ್ದಾರೆ. ಮತ್ತು ನಮ್ಮ ನಾಯಕ ರಜತ್ ಪಟಿದಾರ್ ಇದ್ದಾರೆ ಸ್ನೇಹಿತರೆ. ರಜತ್ ಪಟಿದಾರ್ ಅವರು ಕೂಡ ಒಳ್ಳೆ ಫಾರ್ಮಲ್ಲೇ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ. ರಜತ್ ಪಟಿದಾರ್ ಅವರು ಕೂಡ ಬಗ್ಗೆ ಕೂಡ ಯಾವುದೇ ಥರ ಮಾತಿಲ್ಲ. ಆದರೆ ನಾವು ಅಂದ್ಕೊಂಡಿರ್ತೀವಿ, ಆದರೆ ಒಂದೊಂದು ಟೈಮು ಕೈ ಕೊಟ್ಟು ಬಿಡ್ತಾರೆ. ಅದೇ ಒಂದು. ಆದರೆ ಯಾವುದೇ ತರಹದ ಕೈ ಕೊಡ್ದಂಗೆ ಆಡಿದ್ರೆ ಒಳ್ಳೆ ಒಂದು ಕ್ರಿಕೆಟನ್ನು ನೋಡ್ಬೋದು ರಜತ್ ಪಟಿದಾರ್ ಅವರ ಕಡೆಯಿಂದ. ಮತ್ತು ಲಯಾಮ್ ಲಿವಿಂಗ್ಸ್ಟೋನ್ ಅವರು ಮಿಸ್ ಟೈಮ್ ಎಲ್ಲ ಮಾಡಬಾರ್ದು. ಮೊನ್ನೆ ಮಿಸ್ ಟೈಮ್ ಮಾಡೋಕ್ಕೋಗಿ ಔಟ್ ಆದರು ಅಲ್ವಾ ಮುಂಬೈ ಮೇಲೆ, ಆ ರೀತಿಯಾದಂಥ ಮಿಸ್ ಟೈಮನ್ನು ಮಾಡಲಿಕ್ಕೆ ಹೋಗಬಾರ್ದು ಸ್ನೇಹಿತರೆ. ಮತ್ತು ನಮ್ಮ ಕಡೆ ಫಿಲ್ ಸಾಲ್ಟ್ ಇದ್ದಾರೆ. ಫಿಲ್ ಸಾಲ್ಟು ಇವ್ರ ಕಡೆ ಬೇಗ ಔಟ್ ಆದರೂ ನಿಜ, ಆದರೆ ಔಟ್ ಆಗಿದ್ದೇ ದೊಡ್ಡದೊಂದು ವಿಷಯ ಅಲ್ಲ. ಅಂದರೆ ಒಂದು ಬಾಲು ಹೊಡೆದು ಆಮೇಲೆ ಒಂದು ಬಾಲು ಫೋರ್ ಹೊಡೆದು ಆಮೇಲೆ ಔಟ್ ಆದರು ಸ್ನೇಹಿತರೆ. ಆದ್ದರಿಂದ ಅದು ನಿಜಕ್ಕೂ ಕೂಡ ಹೊಡಿಲಿಕ್ಕೆ ಔಟ್ ಆಗಿ ಹೋಗಿ ಔಟ್ ಆದರೆ ಔಟ್ ಆಗಲಿ ಸ್ನೇಹಿತರೆ. ಆದರೆ ಸುಮ್ಮನೆ ಲಿವಿಂಗ್ ಸ್ಟೋನ್ ಥರ ಆ ಥರ ಎಲ್ಲ ಕ್ಯಾಚ್ ಕೊಡೋದು ನಿಜಕ್ಕೂ ಕೂಡ ತಪ್ಪು, ಕ್ರೈಮ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಇನ್ನೊಬ್ಬ ಯಾರಪ್ಪ ಅಂತಂದರೆ ನಮ್ಮ ಬೆಂಗಳೂರಿನ ಬ್ಯಾಟ್ಸ್ಮನ್ ಟಿಮ್ ಡೇವಿಡ್. ಟಿಮ್ ಡೇವಿಡ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ಲಾಸ್ಟ್ 3 ಬಾಲ್ಗೆ 18 ರನ್ ಹೊಡೆದಿದ್ರಲ್ಲ ಗೊತ್ತಾ, ಕಂಟಿನ್ಯೂ 3 ಸಿಕ್ಸ್ ಹೊಡೆದಿದ್ರಲ್ಲ, ಸೂಪರ್ ಅದು. ದೇವದತ್ ಪಡಿಕ್ಕಲ್ ಈಗ ಲಯಕ್ಕೆ ಮರಳ್ತಾ ಇದ್ದಾರೆ. ಹಳೆಯ ದೇವದತ್ ಪಡಿಕ್ಕಲ್, ಹಳೆಯ DDP ಆಗ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಎಂಬಂತೆ ಮುಂಬೈ ವಿರುದ್ಧ ಆಡಿದಂತಹ ಮ್ಯಾಚೇ ಸಾಕ್ಷಿ ಅದಕ್ಕೆ. ಅವತ್ತ ಚೆನ್ನಾಗಿ ಹೊಡೆದ್ರು. ಮತ್ತು ಜಿತೇಶ್ ಶರ್ಮಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಮನೋಜ್ ಬಾಂಡಿಗೆಗೆ ಇವರು ಅವಕಾಶ ಕೊಡಬೇಕು. ಮತ್ತು ಕೃಣಾಲ್ ಪಾಂಡ್ಯ ಬರೀ ಬೌಲಿಂಗ್ ಅಂಡ್ ಅಷ್ಟೇ ಒಂದು ಕಮಾಲನ್ನು ಮಾಡ್ತಿದ್ದಾರೆ, ಬ್ಯಾಟಿಂಗಲ್ಲೂ ಮರಳಬೇಕು. ಮತ್ತು ರೊಮ್ಯಾರಿಯೋ ಶೆಪರ್ಡ್ಗೆ ಅವಕಾಶ ಕೊಟ್ಟಿಲ್ಲ, ಜೇಕಬ್ ಬೆಥೆಲ್ಗೆ ಅವಕಾಶ ಕೊಟ್ಟಿಲ್ಲ, ಸ್ವಪ್ನಿಲ್ ಸಿಂಗ್ಗೆ ಅವಕಾಶ ಕೊಟ್ಟಿಲ್ಲ. ಭುವನೇಶ್ವರ್ ಕುಮಾರ್ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ, ಆದರೆ ಬ್ಯಾಟಿಂಗಲ್ಲಿ ಮಿಂಚ್ತಾ ಇಲ್ಲ. ಜಾಶ್ ಹೆಜಲ್ವುಡ್ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಯಾವುದೇ ತರಹದ ಎರಡು ಮಾತಿಲ್ಲ. ನಾನು ಭುವನೇಶ್ವರ್ ಕುಮಾರ್ ಅವ್ರ ಬಗ್ಗೆ ಯಾಕಪ್ಪ ಬ್ಯಾಟಿಂಗ್ ಬಗ್ಗೆ ಮಾತಾಡಿದೆ ಅಂದರೆ, ಅವರು ಬ್ಯಾಟಿಂಗು ಕೂಡ ಸುಮಾರಾಗಿ ಆಡೋರು. ಸೊ ಅದರಿಂದ ನಾನು ಆ ಥರ ಮಾತಾಡಿದೆ ಅಷ್ಟೇ. ಮತ್ತು DC ಕಡೆ ನಮ್ಮ ಕರುಣ್ ನಾಯರ್ ಇದ್ದಾರೆ, ಅವ್ರಿಗೆ ಅವಕಾಶ ಕೊಡ್ತಾರೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಆಡ್ತಾರೆ. ಹ್ಯಾರಿ ಬ್ರೂಕ್ ಇವರು ಕೂಡ Australian player. Okay, Jake Fraser McGurk ಇವರು ಲಯಕ್ಕೇನು ಬಂದಿಲ್ಲ, ಫಾರ್ಮಲ್ಲಿಲ್ಲ, ಔಟ್ ಆಫ್ the form ಇದ್ದಾರೆ. ಆದರೆ ಫಾಫ್ ಡುಪ್ಲೆಸಿಸ್ ನಮ್ಮ ex RCB, ನಮ್ಮ ex RCBಯ ಪ್ಲೇಯರ್ ಫಾಫ್ ಡುಪ್ಲೆಸಿ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಡೆಲ್ಲಿ ಕಡೆ. ಇವರು ಕೂಡ ಇವ್ರನ್ನ ಯಾವ ರೀತಿ ಔಟ್ ಮಾಡಬೇಕು ಅನ್ನೋದನ್ನ RCB ತಿಳ್ಕೋಬೇಕು. ಮತ್ತು ಟ್ರಿಸ್ಟನ್ ಸ್ಟಬ್ಸ್ ಇದ್ದಾರೆ, ಒಳ್ಳೆ ಬ್ಯಾಟರ್. ಅಭಿಷೇಕ್ ಪೋರೆಲ್ ಮತ್ತು KL Rahul ನಮ್ಮ ಕನ್ನಡಿಗ ಏನು ಮಾಡ್ತಾರೆ RCB ವಿರುದ್ಧ ಅಂತ ನೋಡಬೇಕು, ಏನು ಮಾಡ್ತಾರೆ. ಆದರೆ ಚೆನ್ನಾಗಿ ಆಡ್ತಾರೆ, ಇಲ್ಲ ಔಟ್ ಆಗ್ತಾರೆ. ಸಮೀರ್ ರಿಜ್ವಿ ಒಳ್ಳೆ ಬ್ಯಾಟ್ಸ್ಮನ್. ಮತ್ತು ಅಶುತೋಷ್ ಶರ್ಮಾ, ಯಪ್ಪ ಈ ವ್ಯಕ್ತಿಯಂತೂ ಅಪಾರೊತ್ತು ಕ್ರೀಸಲ್ಲಿ ನಿಲ್ಲಕ್ಕೆ ಬಿಡಬಾರ್ದಪ್ಪ. ಯಾಕಪ್ಪ ಅಂತಂದರೆ ಆ ವ್ಯಕ್ತಿ ತುಂಬ ಡೇಂಜರಸ್. ಅಪಾರೊತ್ತು ಬಿಟ್ಕೊಂಡಷ್ಟು ಸ್ಟಾರ್ಟಿಂಗಲ್ಲಿ ನಿಧಾನಕ್ಕೆ ಆಡ್ತಿರ್ತಾರೆ, ಆಮೇಲೆ ಡಮಾಲ್ ಡಿಮಿಲ್ ಡಮಾಲ್ ಡಿಮಿಲ್, ಎಷ್ಟು ರನ್ ಇದ್ರೂ ಸಾಕಾಗಲ್ಲ ಈ ರನ್ ರಾಕ್ಷಸನಿಗೆ. ಇದಾದಮೇಲೆ ಸ್ನೇಹಿತರೆ, ವಿಪ್ರಾಜ್ ನಿಗಮ್ ಚೆನ್ನಾಗಿ ಬ್ಯಾಟ್ಸ್ಮನ್ನೇ ಅವರು ಕೂಡ ಈ ಬಾರಿ ಬಂದಿರೋದು. ಮಾಧವ್ ತಿವಾರಿ ಇವ್ರಿಗೆಲ್ಲ ಅವಕಾಶ ಕೊಟ್ಟಿಲ್ಲ. ಕುಲ್ದೀಪ್ ಒಳ್ಳೆ ಸ್ಪಿನ್ ಮಾಡ್ತಾರೆ. ಈಗೆಲ್ಲ ಇದೆ ಸ್ನೇಹಿತರೆ. RCB versus DC ಅಂತ ನೋಡೋದಾದರೆ, ಎರಡು ಹೆಡ್ ಟು ಹೆಡ್ ನೋಡೋದಾದರೆ, ಬನ್ನಿ ಸ್ನೇಹಿತರೆ, ಹೆಡ್ ಟು ಹೆಡ್ ಯಾವ ರೀತಿ ಇದೆ RCB versus DCಯ head to head ಗೂಗಲಾಗ ಒಂದ್ಸಲಿ ಸರ್ಚ್ ಮಾಡ್ಕೊಂಡು ನೋಡಿಬಿಡೋಣ, ಒಂದು ನಿಮಿಷ. ಹೆಡ್ ಟು ಹೆಡ್ ಯಾವ ರೀತಿ ಇದೆ, ಇದುವರೆಗೂ ಎಷ್ಟು ಮ್ಯಾಚ್ ಆಡಿದ್ದಾರೆ, ಎಷ್ಟು ಮ್ಯಾಚ್ ಸೋತಿದ್ದಾರೆ ನೋಡಿ ಸ್ನೇಹಿತರೆ. RCB versus DT head to head, DC head to head records and stats. RCB and DC have faced each other in 31 matches in IPL. IPL ಅಲ್ಲಿ 31 ಮ್ಯಾಚನ್ನು RCB ಮತ್ತು DC ಆಡಿದ್ದಾರೆ. Out of these 31 games, RCB wons 19. 31ರಲ್ಲಿ 19ನ್ನು RCB ಗೆದ್ದಿದ್ದಾರೆ. Have come out of victories 11 occasions in DC. DC 11ನ್ನ ಗೆದ್ದಿದ್ದಾರೆ. ಇಲ್ಲಿ ಹೆಡ್ ಟು ಹೆಡ್ ಕೂಡ ನಮ್ಮ ಕಡೆನೇ ಮ್ಯಾಚ್ ಆಗ್ತಾ ಇದೆ, ಬೆಂಗಳೂರಲ್ಲಿ ನಡೀತಾ ಇದೆ ಮ್ಯಾಚು. ಇದು ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಮತ್ತೆ ಒಂದು match ended in without a result. ಒಂದು ಮ್ಯಾಚು ಯಾವುದೇ ತರಹದ ರಿಸಲ್ಟ್ ಇಲ್ಲದೆ ಅಂತ್ಯ ಆಗಿದೆ. ಒಟ್ಟಿನಲ್ಲಿ ಚಿನ್ನಸ್ವಾಮಿ ಮೈದಾನದಲ್ಲಿ ಇವತ್ತು ನಮಗೆ ಚಿನ್ನ ತಂದು ಕೊಡ್ತಾರ RCB, ನೋಡಬೇಕು. ಚೆನ್ನಾಗಿ ಗೆಲ್ಲಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ RCB, ಜೈ ಭುವನೇಶ್ವರಿ ದೇವಿ.